ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿವರೆಗೂ ಬಂದ್ ನಿಂತಿದೆ ಅಂತಂದ್ರೆ, ಒಂದು ಕಾನೂನಿನ ಮೇಲೆ ಭಯ ಇರಬೇಕು, ಇಲ್ಲ ಅಂತಂದ್ರೆ ಗೌರವ ಇರಬೇಕು. ಭಯ ದೂರದ ವಿಷಯ ಬಿಡಿ, ಗೌರವ ದೂರದ ವಿಷಯ, ಆದ್ರೆ ಭಯ ಇರಬೇಕು. ಆ ಭಯ ಯಾವ ರೀತಿ ಇರಬೇಕು, ಹೇಗ್ ಬರ್ಬೇಕು ಅಂತಂದ್ರೆ, ಆ ಕಾನೂನು ನಮ್ಮನ್ನ ಯಾವ ರೀತಿ ಶಿಕ್ಷಿಸುತ್ತೆ ಅನ್ನೋದ್ರ ಮೇಲೆ ಭಯ ಇರಬೇಕು. ಯಾವುದೇ ವ್ಯಕ್ತಿಗಾಗ್ಲಿ, ಯಾವುದೇ ಸಂಘಕ್ಕಾಗ್ಲಿ, ಯಾವುದೇ ಒಂದು ಗ್ರೂಪ್ಗಾಗ್ಲಿ, ಏನೇ ಆಗ್ಲಿ, ಏನೇ ಇರ್ಲಿ, ಯಾವುದೇ ಧರ್ಮ ಇರ್ಲಿ, ಯಾವುದೇ ಜಾತಿ ಇರ್ಲಿ, ಏನೇ ಇರ್ಲಿ, ಕಾನೂನಿನ ಮೇಲೆ ಭಯ ಅನ್ನೋದಿಲ್ಲ ಅಂತಂದ್ರೆ ಇವತ್ತು ನಡೆದಂತ ಘಟನೆ ನಡೀತಲೇ ಇರ್ತವೆ. ಕಾನೂನಿನ ಮೇಲೆ ಗೌರವ ಎಲ್ಲಿವರೆಗೂ ಇರಲ್ಲ, ಎಲ್ಲಿವರೆಗೂ ಬರಲ್ಲ, ಅಲ್ಲಿವರೆಗೂ ಈ ತರ ಘಟನೆಗಳು ನಡೀತಲೇ ಇರ್ತವೆ. ಎಲ್ಲಿವರೆಗೂ ಜಾತಿ ಧರ್ಮ ಅನ್ನೋದ್ರ ಮೇಲೆ ಈ ಪಕ್ಷ ಆ ಪಕ್ಷ ಅವರು ಇವರು ಅಂತ ಯಾವಾಗ ತಪ್ಪು ಮಾಡಿದವ್ರನ್ನೆಲ್ಲ ಸಪೋರ್ಟ್ ಮಾಡ್ಕೊಳ್ತಾ ಬರ್ತೀವಿ, ಅಲ್ಲಿವರೆಗೂ ಈ ರೀತಿ ಘಟನೆಗಳು ನಡೀತಲೇ ಇರ್ತವೆ. ಇದು ಒಂದು ಜನಗಳ ದುಡ್ಡಿಗೆ ಆದಂತ ಮೋಸ, ಮತ್ತೆ ಇಬ್ರು ಜೀವಕ್ಕೆ ಆದಂತ ಮೋಸ, ಎರಡು ಫ್ಯಾಮಿಲಿಗೆ ಆದಂತ ಮೋಸ. ಏನಿ ವಿಷಯ, ಬೀದರ್ ಗಡಿನಾಡು ಬೀದರ್ನಲ್ಲಿ ನಡೆದಂತ ಘಟನೆ. ಇಬ್ರು ATMಗೆ ಹಣ ತಗೊಂಡೋಗಿ ಪ್ರತಿ ATMಗೂ ಹಣ ಇಟ್ಟು ಬರುವಂತ ಇಬ್ರು, ಆ ಇಬ್ರನ್ನ ಇಬ್ರು ಕೊಲೆ ಮಾಡಿ ಶೂಟ್ ಮಾಡಿ ಸಾಯಿಸಿದ್ದಾರೆ. ಸ್ನೇಹಿತರೆ, ಈ ರೀತಿ ಘಟನೆಗಳು, ಈ ರೀತಿ ಓಪನ್ ಪ್ಲೇಸ್ ಅಲ್ಲಿ ಈ ರೀತಿ ಒಂದು ವ್ಯಾನ್ ಅಲ್ಲಿ ಬಂದಂತ ಇಬ್ರನ್ನ ಸಾಯಿಸಿ ದುಡ್ಡೆತ್ಕೊಂಡು ಹೋದಂತ, ಅದು ಪಬ್ಲಿಕ್ ಆಗಿ ದುಡ್ಡು ಎತ್ಕೊಂಡು ಹೋದಂತ ಘಟನೆ ಇಲ್ಲಿವರೆಗೂ ನಮ್ಮ ಕರ್ನಾಟಕದಲ್ಲಿ ನಡೆದಿರ್ಲಿಲ್ಲ. ನಡೆದಿತ್ತು ATM ಅಲ್ಲಿ. ATM ಅಲ್ಲಿ ಸಿಕ್ಕಂತ ಹೆಣ್ಮಗುನ ಯಾರನ್ನೋ ಅವ್ರನ್ನ ಕೊಚ್ಚಿ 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 ಅವ್ರನ್ನ ಅವ್ರ ಕೈಲಿ ದುಡ್ಡಿ ತಕೊಡುವಂತ ಹಿಂಸೆ ಕೊಟ್ಟು ಎಲ್ಲ ಆಗಿದ್ದೆಲ್ಲ ನಡೆದಿತ್ತು. ಆದ್ರೆ ಆ ATM ಅಲ್ಲಿ ನಡೆದಿದ್ದು ಅಲ್ಲೂ ಸೆಕ್ಯೂರಿಟಿ ಇರ್ಲಿಲ್ಲ. ಈ ATM ದುಡ್ಡು ಹಾಕಕ್ ಬಂದಂತವ್ರ ಜೊತೆ ಒಬ್ರು ಗನ್ಮ್ಯಾನ್ ಇರ್ಬೇಕಾಗಿತ್ತು, ಆ ಗನ್ಮ್ಯಾನ್ ಇಲ್ಲ. ಇದು ಈ ಘಟನೆಯ ಒಂದು ಏನ್ ತಪ್ಪಿದೆ, ಆ ತಪ್ಪನ್ನ ಯಾರ್ ತಗೋಬೇಕು, ಅದ್ರ ಜವಾಬ್ದಾರಿ ಯಾರ್ ತಗೋಬೇಕು ಅಂತಂದ್ರೆ ಆ ಬ್ಯಾಂಕಿಗೆ ಸಂಬಂಧಪಟ್ಟಂತವರೇ ತಗೋಬೇಕು. ಯಾಕಂತಂದ್ರೆ ಒಬ್ರು ಗನ್ಮ್ಯಾನ್ ನ ಕಳಿಸ್ಲೇಬೇಕಾದಂತದ್ದು ಬೇಸಿಕ್ ಏನೋ ಒಂದು ಬೇಸಿಕ್ ಅವಶ್ಯಕತೆ ಅದು. ಈ ರೀತಿ ದುಡ್ಡನ್ನ ಓಪನ್ ಆಗಿ ಈ ರೀತಿ ಒಂದು ವ್ಯಾನ್ ಬಾಗಿಲು ಓಪನ್ ಮಾಡಿದ ತಕ್ಷಣ ಇಬ್ರು ಶೂಟ್ ಮಾಡಿ ಅದನ್ನ ಎತ್ಕೊಂಡು ಹೋಗಕ್ ಆಗದೆ ಇದ್ದಾಗ್ಲೂ ಪಾಪ ಜನ ಸುತ್ತಮುತ್ತ ಇರೋ ಜನ ಏನು ಮಾಡಕ್ಕಾಗಲ್ಲ, ನೋಡ್ಲೇಬೇಕು. ಕೈಲಿ ಗನ್ನಿದ್ ನೋಡ್ಬಿಟ್ಟು ಎದ್ರಿ ಸೈಡಿಗೆ ನಿಂತ್ಕೊಂಡಿದ್ರು, ಅವ್ರು ಏನು ಮಾಡಕ್ಕಾಗ್ಲಿಲ್ಲ. ಆದ್ರೆ ಈ ಇಬ್ರು ಆ ದುಡ್ಡನ್ನ ಎತ್ಕೊಂಡು ಹೋಗಕ್ಕೆ ಆಗದೆ ಇದ್ದಂತವ್ರು robbery ಮಾಡಿ ಆ ದುಡ್ಡನ್ನ ಎತ್ಕೊಂಡು, ನಾವು ವೆಬ್ ಸೀರೀಸ್ ಅಲ್ಲಿ ಮನಿ ಹೇಸ್ಟ್ ಅಂತ ಒಂದು ಮನಿ ವೆಬ್ ಸೀರೀಸ್ ಇದೆ. ಆ ವೆಬ್ ಸೀರೀಸ್ ಅಲ್ಲಿ ಈ ರೀತಿ ದುಡ್ಡನ್ನ ಕದೀತಾರೆ. ಅಂದ್ರೆ ಅದು ದೊಡ್ಡದಿರ್ಬೋದು, ಆದ್ರೆ ಈ ರೀತಿ ಬ್ಯಾಂಕ್ ದುಡ್ಡನ್ನೇ ಅವರು robbery ಮಾಡೋದು. ಅದೇ ರೀತಿ ಘಟನೆ ಅಷ್ಟು ಓಪನ್ ಆಗಿ ಅಷ್ಟು ಓಪನ್ ಪ್ಲೇಸ್ ಅಲ್ಲಿ ಆ robbery ಮಾಡಿದ್ರು ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಅವರಿಗೆ. ಆ ಕೈಯಲ್ಲಿ ವೆಪನ್, ಆ ಗನ್ನು, ಆ ವೆಪನ್ ಎಲ್ಲಿಂದ ಸಿಕ್ತು?
ಆ ವೆಪನ್ ಅವ್ರ ಕೈಗೆ ಯಾವ ರೀತಿ ಸಿಕ್ತು ಅನ್ನುವಂಥದ್ದು ಫಸ್ಟ್ ತನಿಖೆ ಆಗ್ಬೇಕು. ಆ ತನಿಖೆ ಮಾಡೇ ಮಾಡ್ತಾರೆ, ನಾವ್ ಹೇಳಿದ್ರು ಮಾಡ್ತಾರೆ, ಹೇಳಿದ್ರು ಮಾಡ್ತಾರೆ. ಆದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿವರೆಗೂ ಬಂತು? ಲಾ ಅಂಡ್ ಆರ್ಡರ್ ಯಾವ ರೀತಿ ಇರಬೇಕು, ಯಾವ ರೀತಿ ಸೆಕ್ಯೂರ್ ಆಗಿರ್ಬೇಕು. ATM ದುಡ್ಡು ಹಾಕುವಂತ ವ್ಯಾನಿಗೆ ಸೆಕ್ಯೂರಿಟಿ ಇಲ್ಲ ಅಂತಂದಾಗ ಜನ ಸಾಮಾನ್ಯರ ಕೈಲಿದ್ದಂತ ದುಡ್ಡಿಗೆ ಏನು ಸೆಕ್ಯೂರಿಟಿ ಏನಿದೆ? ಯಾರ್ ಜವಾಬ್ದಾರಿ? ಈ ಜವಾಬ್ದಾರಿನ ಯಾರ್ ತಗೋಬೇಕು? ಈಗ ಆಗಿರೋದನ್ನ, ಆಗಿರೋ ಘಟನೆಗೆ ಯಾರನ್ನ ಹೊಣೆ ಮಾಡ್ಬೇಕು? ಆ ಫ್ಯಾಮಿಲಿಗೆ ಯಾರು ಹೊಣೆ? ಆ ಫ್ಯಾಮಿಲಿ ಅವರಿಗೆ, ಆ ಫ್ಯಾಮಿಲಿ ಅವ್ರ ಜವಾಬ್ದಾರಿ ತಗೊಳ್ಳೋದು ಯಾರು? ಈಗ ಹೋಗಿರೋ ಪ್ರಾಣಕ್ಕೆ ಹೊಣೆ ಯಾರು? ಈ ಪ್ರಶ್ನೆ ಬಂದೇ ಬರುತ್ತೆ. ಯಾಕೆಂತಂದ್ರೆ ಎರಡು ಜೀವ ಹೋಗಿದೆ ಅಂತಂದ್ರೆ ಒಂದು ಎರಡು ಫ್ಯಾಮಿಲಿ ರೋಡಿಗೆ ಬಂದ್ ಬಿದ್ದಂಗೆ ಲೆಕ್ಕ. ಸಾಯಿಸ್ತಾರಂತೂ ಜೀವನ ಕೊಡಕಂತೂ ಆಗಲ್ಲ. ಅಟ್ಲೀಸ್ಟ್ ಆ ಸೆಕ್ಯೂರಿಟಿ ಗನ್ ಮ್ಯಾನ್ ಒಬ್ರನ್ನ ಕೊಟ್ಟಿದ್ರೆ ಈ ಬಂಡ ಧೈರ್ಯ ಯಾರು ಮಾಡ್ತಿರ್ಲಿಲ್ಲ. ವೆಪನ್ ಶೂಟ್ ಮಾಡಿರೋ ಗನ್ ಬುಲೆಟ್ಗಳು ಅಲ್ಲೇ ಬಿದ್ದು ಒದ್ದಾಡ್ತಿದಾವೆ. ಆ ಇಬ್ರು ದುಡ್ಡನ್ನ ಎತ್ತಕ್ ಆಗದಲ್ಲೇ ಗೋಳ್ ಆಡ್ತಿದಾರೆ. ಆ ದುಡ್ಡನ್ನ ಎತ್ತಕ್ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಆದ್ರೂ ಅವ್ರನ್ನ ಜನಗಳು ಹಿಡಿಯಕ್ ಆಗಲ್ಲ ಬಿಡಿ. ಅವ್ರ ಕೈಯಲ್ಲಿ ಗನ್ ಇಲ್ಲ ಅಂದಿದ್ರೆ ಅವ್ರ ಕಥೆನೇ ಬೇರೆ ಆಗ್ತಿತ್ತು. ಆದ್ರೆ ಗನ್ ಇಲ್ದಲೇ ಇದ್ದಿದ್ ಕಾರಣ ಸ್ವಲ್ಪ ತಲೆ ಓಡಿಸಿ ಸುತ್ತಮುತ್ತ ಕಾರ್ ಓಡಾಡ್ತಾ ಇದ್ದು, ಕಾರ್ ನಿಲ್ಲಿಸ್ಕೊಂಡ್ ನೋಡ್ತಾ ಇದ್ರು, ಎಲ್ಲ ನೋಡ್ತಾ ಇದ್ರು. ಅವ್ರು ಬಂದ್ ಜಸ್ಟ್ ಕಾರಲ್ಲಿ ಗುದ್ದಿದ್ರೆ ಸಾಕಾಗಿತ್ತು ಅವ್ರಿಬ್ರಿಗೂ. ಇಷ್ಟೊತ್ತಿಗೆ ಸ್ಟೇಟ್ ಗೌರ್ಮೆಂಟ್ ಇಂದ ಏನೇನೋ ಸಿಕ್ಬಿಟ್ರೆ ಪಾಪ ಆ ಟೈಮಲ್ಲಿ ಯಾರಿಗೂ ಆ ತಲೆ ಓಡಿರಲ್ಲ. ಆದ್ರೆ ಆ ಇಬ್ರಿಗೆ ಯಾವ ಧೈರ್ಯದ ಮೇಲೆ ಅವ್ರು ಬಂದು ಇದನ್ನ ಏನೋ robbery ಮಾಡಿದ್ರು, ಯಾವ ಯಾವ ಧೈರ್ಯದ ಮೇಲೆ ಬಂದು ಶೂಟ್ ಮಾಡಿದ್ರು ಗೊತ್ತಿಲ್ಲ. ಇದು ಯಾವ್ದೋ ಒಂದು ಆರ್ಗನೈಸೇಷನ್ ಮಾಡಿದೆ ಅಂತ ನಾನಂತೂ ಒಪ್ಪಲ್ಲ. ಯಾಕೆಂದ್ರೆ ಒಂದು ಆರ್ಗನೈಸೇಷನ್ ಅಥವಾ ಸ್ವಲ್ಪ ಇಷ್ಟು ಜನ ಕೂಡ್ ಮಾಡ್ತಾ ಇದಾರೆ ಅನ್ನೋದಾದ್ರೆ ಸ್ವಲ್ಪ ಇನ್ನೂ ಬೆಟರ್ ಆಗಿ ಪ್ಲಾನ್ ಮಾಡಿರೋರು, ಕಾರ್ ತಗೊಬರೋರು, ಈಸಿಯಾಗಿ ಎತ್ಕೊಳ್ಳೋ ತರ ನೋಡ್ಕೊಳ್ಳೋರು. ಈ ಇಬ್ರೇ ಮಾಡಿರೋದ್ರಿಂದ ಇದು ಆರ್ಗನೈಸೇಷನ್ ಮಾಡಿರೋ ತಪ್ಪಲ್ಲ. ಇದು ಇಬ್ರು ಕೆಲ್ಸಕ್ ಬಾರದೆ ಇರೋ, ಕೆಲ್ಸ ಸಿಗದೆ ಇರೋ, ಕೆಲ್ಸಕ್ ಬಾರದ ನನ್ನ ಮಕ್ಳು ಮಾಡಿರೋ ಕೆಲಸ ಇದು. ನೋಡ್ತಿದ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಇದು ಯಾವ್ದೋ ಒಂದು ಆರ್ಗನೈಸೇಷನ್ ಮಾಡಿರೋ ಕೆಲಸ ಅಲ್ಲ. ಇದು ಯಾವ ರೀತಿ ಬಂದು ಓಪನ್ ಆಗಿ ಅಷ್ಟು ಓಪನ್ ಪ್ಲೇಸ್ ಅಲ್ಲಿ ಬಂದು ಶೂಟ್ ಮಾಡಿ ಆ ದುಡ್ಡನ್ನ ಎತ್ಕೊ ಹೋಗಕ್ ಆಗದಿರೋ ದುಡ್ಡು ಅಲ್ಲೇ ಸ್ವಲ್ಪ ದುಡ್ಡನ್ನ ಅಲ್ಲೇ ಬಿಟ್ಟು ಮಿಕ್ಕಿದ ದುಡ್ಡು ಸಿಕ್ಕಿದ್ದೆ ಸೀರುಂಡೆ ಅಂತ ಎತ್ಕೊಬಿಟ್ಟು ಹೋಗಿದ್ದಾರೆ. ಎತ್ತಕ್ಕೆ ಆಗ್ತಾ ಇಲ್ಲ, ಆ ಟ್ರಂಕ್ ನ ಹಿಡ್ಕೊಂಡು ಗೋಳ್ ಆಡ್ತಿದ್ದಾನೆ ಅವ್ನು ಎತ್ತಕ್ಕಾಗದೆ. ಈ ರೀತಿ ಇದ್ದಾಗ ಯಾವ ಯಾವ ಧೈರ್ಯದ ಮೇಲೆ ಇವ್ರು ಬಂದು ಈ ತರ ಮಾಡಿದ್ರು? ತನಿಖೆ ಆದ್ಮೇಲಂತೂ ಎಲ್ಲದೂ ಗೊತ್ತಾಗೇ ಗೊತ್ತಾಗುತ್ತೆ. ಆದ್ರೆ ಕಾನೂನು ಸುವ್ಯವಸ್ಥೆ ಎಲ್ಲಿವರೆಗೂ ಒಂದು ನಾನು ಪದೇ ಪದೇ ಯಾಕೆ ಕಾನೂನು ಸುವ್ಯವಸ್ಥೆ ಅಂತ ಹೇಳ್ತಿದ್ದೀನಿ ಅಂದ್ರೆ, ಈ ರೀತಿ ವಿಚಾರಗಳಿಗೆ ಕೈ ಹಾಕ್ಬೇಕು ಅಂತಂದ್ರೆ ಒಂದು ನಮ್ಮ ಕಾನೂನು ವೀಕ್ ಆಗಿರ್ಬೇಕು, ಅಥವಾ ಕಾನೂನ್ನ ಪಾಲನೆ ಮಾಡೋ ತರ ನೋಡ್ಕೊಳ್ಳೋರು ವೀಕ್ ಆಗಿರ್ಬೇಕು. ಇವೆರಡು ವೀಕ್ ಆಗಿದ್ರೆ ಈ ರೀತಿ ಬಂಡಧೈರ್ಯ ಬರುತ್ತೆ. ಇಲ್ಲ ಅಂತಂದ್ರೆ ಸುಮ್ನೆ ಬಂಡಧೈರ್ಯ ಯಾರಿಗೂ ಬರಲ್ಲ. ಈ ರೀತಿ ಅದು ಓಪನ್ ಪ್ಲೇಸ್ ಅಲ್ಲಿ ದುಡ್ಡನ್ನ robbery ಮಾಡ್ಬೇಕು, ATM ಆಗ್ತಾ ಇದ್ದಂತ ವ್ಯಾನ್ ಅಲ್ಲಿ ದುಡ್ಡನ್ನ ಕದಿಬೇಕು ಅಂತಂದ್ರೆ ಅಷ್ಟ್ ಈಸಿ ಆದ ಮಾತೇ ಅಲ್ಲ ಅದು. ಆ ಕೆಲಸ ಮಾಡ್ತಾ ಇದಾರೆ ಅಂತಂದ್ರೆ ಆ ಕಾನೂನು ಸುವ್ಯವಸ್ಥೆ ಅಷ್ಟು ವೀಕ್ ಆಗಿದೆ, ಸೆಕ್ಯೂರಿಟಿ ಅಷ್ಟು ವೀಕ್ ಆಗಿದೆ.
ATM ತಗೊಂಡೋಗಿ ಹಾಕೋ ದುಡ್ಡಿಗೆ ಸೆಕ್ಯೂರಿಟಿ ಇಲ್ಲ, ಅದೇ ಸೆಕ್ಯೂರ್ ಆಗಿಲ್ಲ ಅಂತಂದ್ಮೇಲೆ ಜನಗಳ ಕೈಯಲ್ಲಿ ದುಡ್ಡು ಯಾವ ರೀತಿ ಸೆಕ್ಯೂರ್ ಆಗಿರುತ್ತೆ, ಜನಗಳು ಯಾವ ರೀತಿ ಸೇಫ್ ಆಗಿರ್ತಾರೆ, ನನಗಂತೂ ಗೊತ್ತಿಲ್ಲ ಅದು ಯಾವ ರೀತಿ ಏನು ಅಂತ. ಇದಕ್ಕೆ Karnataka chief minister, home minister ಇವ್ರುಗಳು ಉತ್ತರ ಕೊಡ್ಬೇಕು. ಇದಕ್ಕೆ ಉತ್ತರ ಯಾವ ರೀತಿ ಕೊಡೋದು? ಏನ್ ಹೇಳಲ್ಲ, ಸಿಂಪಲ್ ಅವ್ರು ಹೇಳೋದು, ಯಾರೋ ಇಬ್ರು ಬಂದ್ರು ಕಳ್ತನ ಮಾಡಿದ್ರು ಹೋದ್ರು, ಸತ್ತವ್ರ ಫ್ಯಾಮಿಲಿಗೆ 5-5 ಲಕ್ಷ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ಬಿಡ್ತಾರೆ ಈಸಿಯಾಗಿ. ಇದನ್ನ ಸ್ಟೇಟ್ ಗೌರ್ಮೆಂಟ್ ಮಾಡಕ್ ಹೋಗ್ಬಾರ್ದು, ಆ ಬ್ಯಾಂಕು ಇದ್ರ ಜವಾಬ್ದಾರಿ ತಗೋಬೇಕಾಗುತ್ತೆ. ಪ್ರತಿ ಒಂದು ATM ಕಾರ್ಡಿಗೆ ದುಡ್ಡು ಹಾಕುವಂತ ಗಾಡಿಗಳು ಬಂದಾಗ ಜೊತೆಯಲ್ಲಿ ಒಬ್ಬ ಗನ್ಮ್ಯಾನ್ ಇದ್ದೇ ಇರ್ತಾನೆ, ನಾವು ನೋಡ್ದಂಗೆ ಗನ್ಮ್ಯಾನ್ ಇದ್ದೇ ಇರ್ತಾನೆ, ಮತ್ತೆ ಬ್ಯಾಂಕ್ ಅಲ್ಲಿ ಒಬ್ಬ ಗನ್ಮ್ಯಾನ್ ಇರ್ತಾನೆ. ಇದು ದುಡ್ಡಿನ ವಿಚಾರ ಆದ್ರಿಂದ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಾಗಿತ್ತು ಬ್ಯಾಂಕ್ನವರು. ಅವ್ರು ಸೀರಿಯಸ್ ಆಗಿ ತಗೊಳ್ಳದೆ ಇದ್ದಿದ್ದ ಒಂದು ಅದಕ್ಕೆ ಪೆನಾಲ್ಟಿ ಏನಂತಂದ್ರೆ 2 ಜೀವ, ATM ಗೆ ಆಗ್ತಾ ಇದ್ದಂತ ದುಡ್ಡು 2. ನೋಡೋಣ, ತನಿಖೆ ಆದ್ಮೇಲೆ ಏನೇನ್ ಹೊರಗಡೆ ಬರುತ್ತೆ ಅಂತ ನೋಡೋಣ, ಅಲ್ಲಿವರೆಗೂ ಕಾಯೋಣ. ಆದ್ರೆ ಈ ರೀತಿ ಕೆಲಸನ ಯಾರು ಮಾಡಕ್ ಹೋಗ್ಬಾರ್ದು. ಮಾಡಕ್ಕೆ ತುಂಬಾ ಕೆಲಸಗಳಿದಾವೆ ಇವಾಗ. ಕಷ್ಟಪಟ್ಟು ದುಡ್ಡು ಮಾಡ್ತೀನಿ ಅಂತಂದ್ರೆ, ಅಡ್ಡದಾರಿಲಿ ದುಡಿತೀನಿ ಅಂದ್ರೆ ಏನು ಮಾಡಕ್ಕಾಗಲ್ಲ. ಕಷ್ಟಪಟ್ಟು ದುಡಿತೀನಿ ಅಂತಂದ್ರೆ ತುಂಬಾ ದಾರಿಗಳಿದಾವೆ, ಆ ದಾರಿಗಳಲ್ಲಿ ಹೋಗಿ ದುಡಿದ್ರೆ ಒಳ್ಳೇದು. ಯಾರ ಫ್ಯಾಮಿಲಿಗೂ ನಮ್ಮಿಂದ ಕಷ್ಟ ಆಗೋದ್ ಬೇಡ, ಯಾರಿಗೂ ಕಷ್ಟ ಆಗೋದ್ ಬೇಡ, ಯಾರು ರೋಡ್ ಮೇಲೆ ಬಂದು ಬೀಳೋ ತರ ಆಗೋದ್ ಬೇಡ. ಯಾರ್ ಬೇರೆಯವ್ರ ದುಡ್ಡಿನ ಅವಶ್ಯಕತೆ ಅಂತೂ ಇಲ್ಲ. ಒಂದ್ ವೇಳೆ ದುಡ್ಡಿಗೆ ಆಸೆ ಪಟ್ಟರು ಜೀವ ಮಾತ್ರ ತೆಗಿಯಕ್ ಹೋಗ್ಬಾರ್ದು. ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ ಹೇಳಿ. Thank you so much. Bye.
Yeah.